ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವಿವತ್ತೊಂದು ಒಳ್ಳೆ ಬ್ಯಾಕ್ ನೆಕ್ ಡಿಸೈನನ್ನು ಹೇಳ್ಕೊಡ್ತಿದ್ದೀವಿ. ಅದು ಏನಂದರೆ V shape back neck design. ನಮಗಿದು ಒಬ್ಬರು ಸಿಸ್ಟರು ಕಮೆಂಟ್ ಮಾಡಿದರು, ವಿ ಶೇಪ್ ನೆಕ್ ಡಿಸೈನ್ ಹೇಳ್ಕೊಡಿ ಪ್ಲೀಸ್ ಅಂತೇಳಿ. ಅವರು ಕೇಳಿದಾಗ ನಾವು ಇನ್ನೇನೋ ಮಾಡ್ತಾ ಇರ್ತೀವಿ, ಹಾಗೆಯೇ ಬೇರೆ ವೀಡಿಯೋ ಅಪ್ಲೋಡಿಗೆ ಹಾಕಿರ್ತೀವಿ, ತಕ್ಷಣ ವೀಡಿಯೋ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಇದು ಒಂದು ಬ್ಲೌಸಿಗೆ ನಮಗೆ ವಿ ಶೇಪ್ ಡಿಸೈನ್ ಮಾಡೋದಕ್ಕಿತ್ತು. ಹಾಗಾಗಿ ಇವತ್ತು ವಿ ಶೇಪ್ ಡಿಸೈನನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಿದ್ದೀವಿ. ವಿ ಶೇಪ್ ಜೊತೆಗೆ ಈ ರೀತಿ ಫ್ಲವರು ಮತ್ತು ಡೋರಿನ ಇಟ್ಟಿರುವಂಥದ್ದು ತುಂಬಾ ಚೆನ್ನಾಗಿ ಕಾಣುತ್ತೆ. ಆದರೆ ಫ್ಯಾನ್ಸಿ ಸೀರೆಗೆ ಈ ಡಿಸೈನ್ ತುಂಬಾ ಮ್ಯಾಚ್ ಆಗುತ್ತೆ. ನಮ್ಮ ಸಿಸ್ಟರ್ ಒಬ್ಬರು ಕಮೆಂಟ್ ಮಾಡಿದ್ರಲ್ವ, ವಿ ಶೇಪ್ ನೆಕ್ ಹೇಳ್ಕೊಡಿ ಅಂತ ಹೇಳ್ಬಿಟ್ಟು, ಅವರಿಗೋಸ್ಕರ ಈ ಡಿಸೈನನ್ನು ಇವತ್ತು ಹೇಳ್ಕೊಡ್ತಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನಗೆ ಯಾರು ಕಮೆಂಟ್ ಮಾಡಿದ್ರು ಅವರು ಇದಕ್ಕೊಂದು ಕಮೆಂಟ್ ಮಾಡಿ, ನಾನೇ ಕೇಳಿದ್ದು ಸಿಸ್ಟರ್ ಅಂತ ಹೇಳ್ಬಿಟ್ಟು. ಏನೂ ಇಲ್ಲ, ತುಂಬ ಈಸಿ ಆಗುತ್ತೆ. ಸ್ವಲ್ಪ ಒಂದು ಏನು ಅದು ಟಿಪ್ಸು ಟ್ರೆಕ್ ಅಂತ ಹೇಳ್ತಾರಲ್ಲ, ಅದನ್ನು ತಿಳ್ಕೊಂಡ್ರೆ ವಿ ಶೇಪ್ ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಇದು ಯಾವ ರೀತಿ ಬ್ಲೌಸ್ ಅಂದರೆ ಫ್ರಂಟಲ್ಲಿ ಬೋಟ್ ನೆಕ್ಕು ಮತ್ತು ಪ್ರಿನ್ಸ್ ಕಟ್ಟು ಕೊಟ್ಟಿದ್ವಿ, ಬ್ಯಾಕಲ್ಲಿ ವಿ ಶೇಪು. ನೀವು ನಾರ್ಮಲ್ ಬ್ಲೌಸಿಗೂ ಸಹಿತ ವಿ ಶೇಪ್ ಕೊಟ್ಕೋಬೋದು. ನೋಡಿ, ಫಸ್ಟು ಮೂರುವರೆ ಅಗಲ ಇಟ್ಕೋಬೇಕು ಮತ್ತು ಹನ್ನೊಂದು ಇಂಚು ಉದ್ದ ಇಟ್ಕೊಂಡಿದ್ರು. ಇದು ನಿಮ್ಮ ನಿಮ್ಮ ಡೀಪು, ನೀವು ಕಸ್ಟಮರ್ ಎಷ್ಟು ಹೇಳಿರ್ತಾರೋ ಅಷ್ಟು ಡೀಪಿಗೆ ತಗೋಬೋದು. ಇದು ಫ್ರಂಟಲ್ಲಿ ಬೋಟ್ ನೆಕ್ ಆಗಿರೋದ್ರಿಂದ ಕುತ್ತಿಗೆ ಅಗಲನ ಮೂರುವರೆ ತಗೊಂಡ್ವಿ. ನಾರ್ಮಲ್ ಬ್ಲೌಸ್ ಆದರೆ ನೀವು ಎರಡು ಎರಡೂವರೆ ತಗೋಬೋದು. ನೋಡಿ, ಈ ರೀತಿ ಒಂದು ವಿ ಶೇಪ್ ಹಾಕ್ಕೊಳ್ಳಿ ಮತ್ತು ಒಂದು ಸ್ವಲ್ಪ ಕರು ಕೊಟ್ಕೊಳ್ಳಿ. ಅಂದರೆ ಒಂದು ಅರ್ಧ ಇಂಚ್ ಆಗ್ಬೋದು, ಅರ್ಧ ಅಥವಾ ಮುಕ್ಕಾಲು ಇಂಚು ಮುಕ್ಕಾಲು ಇಂಚು ಈ ರೀತಿ ಕರುವನ್ನು ಕೊಟ್ಬಿಟ್ಟು ವಿ ಶೇಪು ಕಟ್ ಮಾಡಬೇಕಾಗತ್ತೆ. ಸ್ಟ್ರೈಟಾಗಿ ವಿ ಶೇಪ್ ಹಾಕಿದ್ವಲ್ಲ, ಅದಕ್ಕೆ ಕಟ್ ಮಾಡಿದ್ರೆ ವಿ ಶೇಪ್ ನೆಕ್ ಡಿಸೈನ್ ಅನ್ನೋದು ಚೆನ್ನಾಗಿ ಬರೋದಿಲ್ಲ. ಈ ರೀತಿ ಒಂದು ಒಂದು ಇಂಚು ಅಂತಲೇ ಅನಿಸುತ್ತೆ, ಒಂದು ಇಂಚಿಗೆ ನೀವು ಈ ರೀತಿ ಕರು ಕೊಟ್ಕೊಂಡ್ರೆ ವಿ ಶೇಪ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇದು ಫ್ಯಾನ್ಸಿ ಸೀರೆಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಕುತ್ತಿಗೆ ಅಗಲ ನಾರ್ಮಲ್ ಬ್ಲೌಸ್ ಆದರೆ ಕಡಿಮೆ ಇಟ್ಕೊಳ್ಳಿ, ಬೋಟ್ ನೆಕ್ ಬ್ಲೌಸ್ ಆದರೆ ಮೂರು ಇಟ್ಕೊಳ್ಳಿ. ಅಂದರೆ ಬ್ಯಾಕಲ್ಲಿ ಮಾತ್ರ ಬೋಟ್ ನೆಕ್ ಆದರೆ ಮೂರುವರೆ ಇಟ್ಕೊಳ್ಳಿ. ಫ್ರಂಟು ಬೋಟ್ ನೆಕ್ಕು ಬ್ಯಾಕು ಈ ಥರ ವಿ ಶೇಪ್ ಅಂದರೆ ನಾಲ್ಕು ಇಂಚ್ ಬೇಕಾಗತ್ತೆ. ನೋಡಿ, ಇದು ಬ್ಯಾಕಲ್ಲಿ ಹುಕ್ಸ್ ಇಟ್ಟಿದ್ದೀವಿ, ಯಾಕಂದರೆ ಫ್ರಂಟಲ್ಲಿ ಬೋಟ್ ನೆಕ್ ಆಗಿರೋದ್ರಿಂದ ಹುಕ್ಸು ರಿಂಗ್ಸು ಮಾಡೋದಕ್ಕೆ ಈ ರೀತಿ ಕಟ್ಟಿಂಗ್ಸನ್ನು ಮಾಡ್ಕೊಬೇಕು. ಮತ್ತು ಲೈನಿಂಗ್ ಬಟ್ಟೆ ಅಂದರೆ ಮೈನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡಬೇಕಲ್ಲ, ಹಾಗಾಗಿ ಕಟ್ಟಿಂಗ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಈಗ ಲೈನಿಂಗ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀವಿ. ಏನಂದರೆ ನಾವು ಲೈನಿಂಗನ್ನೇ ಕಟ್ ಮಾಡ್ಕೊಂಡಿದ್ದೀವಿ, ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡ್ತಿದ್ವಿ. ಅಂದರೆ ಈ ಸ್ಯಾರಿಗೆ ಅವರು ಸ್ಯಾರಿದ ಬ್ಲೌಸ್ ಸ್ಟಿಚ್ ಮಾಡ್ತಿಲ್ಲ, ಎಕ್ಸ್ಟ್ರಾ ಪೀಸ್ ತೊಗೊಂಡು ಸ್ಟಿಚ್ ಮಾಡಿಸ್ಕೊಳ್ತಿದ್ದಾರೆ. ಹಾಗೆಯೇ ಈ ರೀತಿ ಒಂದು ಫ್ಲವರ್ ಮಾಡೋದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಅದನ್ನು ಸಹಿತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇದೇನೂ ಇಲ್ಲ ನೋಡಿ, ಬ್ಯಾಕಲ್ಲಿ ಈ ರೀತಿ ಹೊಲ್ಕೊಂಡು ಉಲ್ಟಾ ಫೋಲ್ಡ್ ಮಾಡಿದ್ರೆ ಸ್ಟಿಚಿಂಗ್ ಅನ್ನೋದು ಈಸಿ ಆಗುತ್ತೆ.
ಹಾಗೆ ಬೇಗ ಕಂಪ್ಲೀಟ್ ಆಗುತ್ತೆ. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ದಾರೆ, ತುಂಬ ಬ್ಯಾಕ್ ನೆಕ್ ಡಿಸೈನ್ ಹೇಳ್ಕೊಡಿ, ಒಳ್ಳೊಳ್ಳೆ ಡಿಸೈನರ್ ಬ್ಲೌಸ್ ಹೇಳ್ಕೊಡಿ ಅಂತ. ಓಕೆ, ನಾನು ನಿಮ್ಮೆಲ್ಲ ಕಮೆಂಟಿಗೂ ರಿಪ್ಲೈ ಕೊಡ್ತೀನಿ. ಆದರೆ ತಕ್ಷಣ ಅರ್ಜೆಂಟಾಗಿ ಇವಾಗೇ ಮಾಡಿ, ಇವಾಗೇ ರಿಪ್ಲೈ ಮಾಡಿ, ಇವಾಗೇ ವಿಡಿಯೋ ಹಾಕಿ ಅಂತಂದರೆ ನನಗೂ ಸ್ವಲ್ಪ ಕಷ್ಟ ಆಗುತ್ತೆ. ತುಂಬ ಜನ ಹಾಗೆ ಮಾಡ್ತಾರೆ, ಅಕ್ಕ ನಾನು ಈಗ ವೆಯ್ಟ್ ಮಾಡ್ತಾಯಿದ್ದೀನಿ, ಈಗಲೇ ವಿಡಿಯೋ ಮಾಡ. ಒಂದು ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕೋಕ್ಕೆ ನಮಗೆ ಏನಿಲ್ಲ ಅಂತಂದ್ರೂ ಒಂದೂವರೆಯಿಂದ ಎರಡು ದಿನ ಬೇಕಾಗುತ್ತೆ. ಯಾಕಂದರೆ ಇದೆಲ್ಲ ಹತ್ತು ನಿಮಿಷ ಐದು ನಿಮಿಷದಲ್ಲಿ ಆಗುವಂಥದ್ದಲ್ಲ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಉಲ್ಟಾ ಫೋಲ್ಡ್ ಮಾಡಿಕೊಂಡು ಒಂದು ಹೊಲಿಗೆನ ಹಾಕೊಂಬಿಡಿ. ವಿ ಶೇಪು ನೀವು ನೋಡ್ತಾ ಇದ್ದೀರಾ, ಅಬ್ಸರ್ವ್ ಮಾಡ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಅಂದರೆ ಈ ರೀತಿ ವಿ ಶೇಪ್ ಹೊಲಿಯೋದಕ್ಕೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋರು ಡಿಸೈನರ್ ಬ್ಲೌಸನ್ನ ಸ್ಟಿಚ್ ಮಾಡ್ತಾ ಇರ್ತಾರೆ, ಅವರಿಗೆ ಈಗ ನೋಡಿದ್ರೆ ಸಾಕು, ಅವರಿಗೆ ಗೊತ್ತಾಗ್ಬಿಡುತ್ತೆ. ಈ ರೀತಿ ವಿ ಶೇಪು ಯಾವ ರೀತಿ ಬಂದಿದೆ ಆ ರೀತಿಯೇ ಉಲ್ಟಾ ಫೋಲ್ಡ್ ಮಾಡಿಕೊಂಡು ಹೊಲಿಬೇಕು. ಮೇಲ್ಗಡೆ ಲೈಟ್ ಕೇಸರಿ ಬಟ್ಟೆ ಇದೆಯಲ್ಲ, ಅದೇ ಮೇಯ್ನ್ ಫ್ಯಾಬ್ರಿಕ್ ಆಗಿರುತ್ತೆ. ಡಾರ್ಕ್ ಕೇಸರಿ ಬಟ್ಟೆ ಲೈನಿಂಗ್ ಆಗಿರುತ್ತೆ. ಇವರು ಸ್ಯಾರಿ ಮ್ಯಾಚ್ ಕೊಟ್ಟಿಲ್ಲ, ಈ ರೀತಿ ಕಟ್ಸ್ ಹಾಕ್ಕೊಂಡು ಈ ರೀತಿ ಉಲ್ಟಾ ನೋಡಿ, ಈ ರೀತಿ ಸಿಂಗಲ್ ಸಿಂಗಲ್ ಪೀಸು, ಅಂದರೆ ಬ್ಯಾಕಲ್ಲೇ ಎರಡು ಪೀಸು ಕಟ್ ಮಾಡ್ಕೊಂಡ್ವಲ್ಲ, ಈ ರೀತಿ ಮಾಡಿಕೊಂಡು ನೀವು ಹೊಲಿಗೆನ ಒಂದು ಹಾಕೊಂಡ್ಬಿಟ್ರೆ ಕರೆಕ್ಟಾಗಿ ಕೂರುತ್ತೆ, ತುಂಬ ಈಸಿ ಆಗುತ್ತೆ. ಇದು ನಾರ್ಮಲ್ ಬ್ಲೌಸಿಗಾದರೂ ನೀವು ಈ ಶೇಪ್ ಕೊಡ್ಬೋದು ಅಥವಾ ಬೋಟ್ನೆಕ್ ಬ್ಲೌಸಿಗಾದರೂ ಕೊಡ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ನಾರ್ಮಲ್ ಬ್ಲೌಸಿಗೆ ನೀವು ಕುತ್ತಿಗೆ ಅಗಲನ ನೋಡ್ಕೊಂಡು ಇಟ್ಕೋಬೇಕು, ಬೋಟ್ನೆಕ್ ಬ್ಲೌಸಿಗೂ ನೋಡ್ಕೊಂಡು ಇಟ್ಕೊಬೇಕು. ನಾನು ಇನ್ನೊಂದು ಸರಿ ಹೇಳ್ತೀನಿ, ನಾರ್ಮಲ್ ಬ್ಲೌಸಿಗೆ ಕುತ್ತಿಗೆ ಅಗಲನ ನೀವು ಎರಡು ಇಂಚ್ ಇಟ್ಕೊಬೇಕು. ಬೋಟ್ನೆಕ್ ಬ್ಲೌಸಿಗೆ ಬ್ಯಾಕ್ ಬೋಟ್ನೆಕ್ ಬ್ಲೌಸ್ ಆದರೆ ಮೂರು ಮೂರು ಕಾಲು ಇಟ್ಕೊಬೇಕು. Front boat neck back boat neck ಆದರೆ ನಾಲ್ಕರಿಂದ ನಾಲ್ಕೂವರೆ ಇಟ್ಟರೂ ಪರ್ವ ಪರವಾಗಿಲ್ಲ. ನೋಡಿ, ಈಗ ಫ್ಲವರ್ ಮಾಡ್ಕೊಳ್ಳೋದಕ್ಕೆ ಚೌಕಾದ ಪೀಸನ್ನು ಅಂದರೆ ಒಂದು ಐದು ಇಂಚು ಉದ್ದ ಮತ್ತು ಒಂದು ಮೂರು ಇಂಚು ಅಗಲದ, ಅಂದರೆ ಉದ್ದ ಬಂದುಬಿಟ್ಟು ಮೂರು ಇಂಚು, ಅಗಲ ಬಂದುಬಿಟ್ಟು ಐದು ಇಂಚ್ ಇಟ್ಕೊಂಡು ಈ ರೀತಿ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕನ್ನು ಈ ರೀತಿ ಚೌಕವಾಗಿ ಹೊಲಿದ್ಕೊಳ್ಳಿ. ಇದು ಫ್ಲವರ್ ಮಾಡೋದಕ್ಕೆ. ಈಗ ಈ ರೀತಿ ಫ್ಲವರು ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ ನೋಡಿ. ಈ ರೀತಿ ಚೌಕವಾಗಿ ಕಟ್ ಮಾಡಿಕೊಂಡು ಒಂದೇ ಒಂದು ಮಧ್ಯದಲ್ಲಿ ಒಂದು ಚೂರು ಹೋಲ್ ಮಾಡಿಕೊಂಡು ಈ ರೀತಿ ನೋಡಿ ಚೌಕವಾಗಿ ಮಡ್ಚ್ಕೊಂಡು ಒಂದು, ಅಂದರೆ ಈಗ ಪೀಸನ್ನು ಉಲ್ಟಾ ಮಾಡಬೇಕಲ್ವ, ಅದರಿಂದ ಚೂರು ಕಟ್ ಮಾಡಿಕೊಂಡು ಒಂದು ಪೀಸು ಡಬಲ್ ಪೀಸು ಎರಡೂ ಕಟ್ ಮಾಡೋದಲ್ಲ, ಒಂದೇ ಪೀಸನ್ನು ಕಟ್ ಮಾಡಿ ಈ ರೀತಿ ಫೋಲ್ಡ್ ಮಾಡಿ ಫ್ಲವರನ್ನು ಮಾಡ್ಕೊಬೇಕು. ತುಂಬ ಈಸಿ ಆಗುತ್ತೆ ಈ ಫ್ಲವರ್ ಮಾಡೋದಕ್ಕೆ. ನೋಡಿ, ಈ ರೀತಿ ಒಂದು ಕತ್ರಿನೋ ಇಲ್ಲೋ ಸ್ಕ್ರೂ ಡ್ರೈವರ್ ಏನಾದ್ರು ತಗೊಂಡು ಅಂದರೆ ಈ ಥರ ಸ್ವಲ್ಪ ಚೂಪು ಚೂಪಾಗಿ ಚೆನ್ನಾಗಿ ನೀಟಾಗಿ ಮಾಡ್ಕೊಬೇಕು. ಐರನ್ ಮಾಡಿಕೊಂಡ್ರು ನಡೆಯುತ್ತೆ. ಈಗ ಮೇನ್ ಫ್ಯಾಬ್ರಿಕನ್ನು ಮೇಲಿಟ್ಕೊಂಡು ನೀಟಾಗಿ ನೋಡಿ ಈ ರೀತಿ ಮಧ್ಯೆ ಒಂದು ಗೆರೆ ಹಾಕ್ಕೊಳ್ಳಿ.
ಈಗ ಫ್ಲವರ್ ಮಾಡಿ ಈ ರೀತಿ ಸೂಜಿ ದಾರ ತಗೊಂಡು ಸ್ಟಿಚ್ ಮಾಡಿಕೊಂಡು ಸಹಿತ ಬೆಲ್ಟ್ ಹಾಕ್ಬೋದು, ಇಲ್ಲ ಅಂತಂದರೆ ಈ ರೀತಿ ಮಿಷನಲ್ಲೂ ಸಹಿತ ಹೊಲ್ಕೊಂಡು ಬೆಲ್ಟ್ ಹಾಕ್ಬೋದು. ಈಗ ಮೇಲೆ ಒಂದು ಬೆಲ್ಟನ್ನು ರೆಡಿ ಮಾಡಿ ಹಾಕಬೇಕಾಗತ್ತೆ, ತುಂಬ ಚೆನ್ನಾಗಿ ಕೂರುತ್ತೆ ನೋಡಿ. ಈಗ ಅದೇ ಸೇಮ್ ಬಟ್ಟೆನ ತಗೊಂಡು ಬೆಲ್ಟನ್ನು ಹಾಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈಗ ಇದನ್ನು ಉಲ್ಟಾ ಹಾಕಿ ಮಾಡ್ಕೊಬೇಕು ಈ ರೀತಿ. ಈಗ ಒಂದು ಬೆಲ್ಟ್ ಮಾಡೋದಕ್ಕೆ ರೆಡಿ ಆಯಿತು ನೋಡಿ ಈ ರೀತಿ. ಈಗ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋದು, ಆಗ ಗೊತ್ತಾಗ್ದಿರೋ ಹಾಗೆ ಹಾಗೆ ಕೂರಿಸ್ಬೋದು. ತುಂಬ ಈಸಿ ಮೆಥಡ್ ಇದೆ. ತುಂಬ ಟ್ರೆಂಡಿಂಗಲ್ಲಿರುವಂಥದ್ದು ಈಗ ವಿ ಶೇಪ್ ನೆಕ್ಕು. ತುಂಬ ಜನ ವಿ ಶೇಪ್ ನೆಕ್ಕನ್ನು ಸ್ಟಿಚ್ ಮಾಡಿಸ್ತಾ ಇದ್ದಾರೆ. ವಿ ಶೇಪಲ್ಲಿ ಎಂಬ್ರಾಯ್ಡ್ರಿನೂ ಮಾಡಿಸ್ತಾ ಇದ್ದಾರೆ. ಇದು ನಮ್ಮ ಒಬ್ಬರು ವ್ಯೂವರ್ಸ್ ಕೇಳಿರೋ ಪ್ರಶ್ನೆಗೆ ನನ್ನ ಒಂದು ಈ ವಿಡಿಯೋದ ಮುಖಾಂತರ ಆನ್ಸರ್ ಆಗಿರುತ್ತೆ. ಎಲ್ಲರ ಪ್ರಶ್ನೆಗೂ ನಾನು ಆನ್ಸರ್ ಮಾಡ್ತೀನಿ. ಆದರೆ ನಾವು ಹಾಗೆಯೇ ಬಾಯಲ್ಲಿ ಹೇಳಿ ನಿಮಗೆ ಆನ್ಸರ್ಗೆ ರಿಪ್ಲೈ ಮಾಡೋದಕ್ಕಿಂತ ಈ ರೀತಿ ವಿಡಿಯೋ ಮಾಡಿ ಹಾಕಿದಾಗ ನಿಮಗೂ ಅರ್ಥ ಆಗುತ್ತೆ ಅಂದ್ಬಿಟ್ಟು ನಾನು ಪ್ರತಿದಿನ ಒಬ್ಬೊಬ್ಬರು ಒಂದು ಕಮೆಂಟ್ಸನ್ನು ತಗೊಂಡು ವಿಡಿಯೋ ಮಾಡ್ತೀನಿ. ಹಾಗೆ ನಂಗೊಬ್ಬರು ಕಾಲರ್ ನೆಕ್ ಕೇಳಿದ್ದಾರೆ, ಕಾಲರ್ ನೆಕ್ಕು ಹೇಳ್ಕೊಡಿ ಅಂತ. ಕಾಲರ್ ನೆಕ್ಕು ಸಹಿತ ನಾನು ಹೇಳ್ಕೊಡ್ತೀನಿ. ಆಮೇಲೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳು ನಾನು ಹಾಕ್ತೀನಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ರೇವತಿ ಕನ್ನಡ ಲಾಗ್ ಚಾನಲ್ಲು ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದರಲ್ಲೂ ಸಹಿತ ಟೈಲರಿಂಗ್ ಸಂಬಂಧಪಟ್ಟಂತಹ ಒಳ್ಳೊಳ್ಳೆ ಟಿಪ್ಸ್ಗಳ ಮಾಹಿತಿ ಸಹಿತ ಕೊಟ್ಟಿದ್ದೀನಿ. ನೋಡಿಲ್ಲ ಅಂದರೆ ಈಗಲೇ ಹೋಗಿ ವಿಸಿಟ್ ಮಾಡಿ ನೋಡಿ ಬನ್ನಿ. ನೋಡಿ ಈ ರೀತಿ ಫ್ಲವರು ರೆಡಿ ಆಯಿತು. ಹಾಗೆ ಈಗ ನಾವು ಡೋರಿಯನ್ನು ಮಾಡ್ಕೊಬೇಕು. ಅಂದರೆ ಇದು ಬ್ಯಾಂಡ್ ಥರ ಮಾಡ್ಕೊಳ್ಳೋದು, ಸ್ವಲ್ಪ ಅಗ್ಲ ಪಟ್ಟಿಯಲ್ಲಿ ಬರುತ್ತೆ. ಈ ರೀತಿ ಸಮವಾಗಿ ಕಟ್ ಮಾಡ್ಕೊಳ್ಳಿ. ಎರಡು ಪೀಸ್ ಸಾಕಾಗತ್ತೆ. ಸಮವಾಗಿ ಕಟ್ ಮಾಡಿಕೊಂಡು ಹೊಲಿಬೇಕಾಗತ್ತೆ. ತುಂಬ ಈಸಿ ಅನಿಸುತ್ತೆ. ಎರಡೆರಡು ಈ ಕಡೆ ಎರಡು ಇಟ್ಕೊಂಡು ಮತ್ತು ಅದನ್ನು ಸಹಿತ ಉಲ್ಟಾ ತೆಗಿಬೇಕಲ್ವ, ಹಾಗಾಗಿ ವಿ ಶೇಪಲ್ಲಿ ಸ್ಟಿಚ್ ಮಾಡ್ಕೊಬೇಕು. ಎರಡು ಬ್ಯಾಂಡ್ ಸಮೇತ ಒಂದೇ ಕರೆಕ್ಟಾಗಿ ಇರಬೇಕು. ನೋಡಿ ವಿ ಶೇಪಲ್ಲಿ ತೊಗೊಂಡು ಬಂದು ಮತ್ತು ಕ್ರಾಸಲ್ಲಿ ನೇರವಾಗಿ ಹೊಲಿದಿರುವಂಥದ್ದು. ಎರಡೆರಡು ಪೀಸನ್ನು ಒಂದೊಂದು ಬ್ಯಾಂಡ್ ಆಗುತ್ತೆ, ಅಲ್ಲಿಗೆ ನಾಲ್ಕು ಪೀಸಲ್ಲಿ ಎರಡು ಬ್ಯಾಂಡ್ ಆಗುತ್ತೆ. ಇದು ಸ್ಯಾರಿ ಈ ಕಲರ್ ಆಗಿತ್ತು. ಸ್ಯಾರಿ ಅವರು ಮ್ಯಾಚಿಂಗ್ ಬ್ಲೌಸನ್ನ ಸ್ಟಿಚ್ ಮಾಡಿಸಿಲ್ಲ. ಇದೇ ರೀತಿ ನೋಡಿ, ಈ ರೀತಿ ವಿ ಶೇಪಲ್ಲಿ ಬಂತಲ್ವ, ಒಂದು ಕಟ್ಸನ್ನು ಕೊಟ್ಕೊಂಡು ಉಲ್ಟಾ ಮಾಡಬೇಕು. ತುಂಬ ಸಿಂಪಲ್ ಆಗಿದ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಬ್ಲೌಸು. ಆದರೆ ಇದು ಹೇಗಂದರೆ ಮ್ಯಾಚಿಂಗ್ ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿಸಿಲ್ವಲ್ಲ, ಅಷ್ಟೊಂದು ಲುಕ್ ಕೊಡ್ತಾ ಇರಲಿಲ್ಲ. ಅವರು ಕಸ್ಟಮರ್ ತುಂಬ ದಪ್ಪ ಇರೋದ್ರಿಂದ ಅವರಿಗೆ ಈ ಬ್ಲೌಸು ಅಷ್ಟು ಕರೆಕ್ಟಾಗಿ ಅಂದರೆ ಅವರಿಗೆ ಸೈಜ್ಗೆ ಬರೋದಿಲ್ಲ. ಅದರಿಂದ ಅವರು ಎಕ್ಸ್ಟ್ರಾ ಬ್ಲೌಸನ್ನು ತಗೊಂಡು ಸ್ಟಿಚ್ ಮಾಡಿಸ್ತಾ ಇರೋದು. ಈ ರೀತಿ ಒಂದು ಜಾಯಿಂಟ್ ಆದ ತಕ್ಷಣ ಕ್ರಾಸಲ್ಲಿ ಒಂದು ಹೊಲಿಗೆ ಹಾಕಿದರೆ ಫಸ್ಟಿಗೆ ವಿ ಕ್ರಾಸಲ್ಲಿ ಹಾಕಿ ನೆಕ್ಸ್ಟು ಸ್ಟ್ರೈಟಾಗಿ ಹೊಲಿಬೇಕಾಗುತ್ತೆ.
ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ಸ್ಟ್ರೈಟಾಗಿ ಹೊಲ್ಕೊಂಡು ಸ್ವಲ್ಪ ಕರುವಲ್ಲಿ ಈ ರೀತಿ ಉಲ್ಟಾ ಫೋಲ್ಡ್ ಮಾಡಿಕೊಂಡ್ರೆ ಬ್ಯಾಕ್ ಡಿಸೈನಿಗೆ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಐರನ್ ಸಹಿತ ನೀವು ಮಾಡ್ಕೋಬೋದು. ಇದಕ್ಕೆ ಐರನ್ ಬೇಡ ಅಂದರೆ ಹಾಗೇನೂ ಸಹಿತ ನೀವು ಒಂದು ಸ್ಟಿಚ್ ಹಾಕೋಬೋದು. ಸ್ಟಿಚ್ ಹಾಕೋದು ಬೇಡ ಅಂತಂದರೆ ಹಾಗೇನೆ ನೀವು ಕೈಯಲ್ಲಿ ಸ್ವಲ್ಪ ಮಸಾಜ್ ಥರ ಮಾಡಿಬಿಟ್ಟು ಕರೆಕ್ಟ್ ಸೆಟ್ ಮಾಡ್ಬೋದು. ನೋಡಿ, ಎರಡೂ ಬ್ಯಾಂಡು ರೆಡಿ ಆಯಿತು. ಇದ್ರ ಮೇಲ್ಗಡೆ ಒಂದು ಆ ಫ್ಲವರ್ ರೆಡಿ ಮಾಡಿದ್ವಲ್ಲ, ಆರೆಂಜ್ ಕಲರ್ ಫ್ಲವರು, ಅದನ್ನು ಇಟ್ಕೊಬೇಕು. ಈ ರೀತಿ ಒಂದು ಲೈನನ್ನು ಹಾಕ್ಕೊಂಡು ಒಂದು ಡಿಸೈನರ್ ಬ್ಲೌಸು ಹೊಲಿಯೋದಕ್ಕೆ ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ತಗೊಳ್ತಾರೆ. ಇನ್ನೂ ದೊಡ್ಡ ಟೈಲರ್ ಆದರೆ ಐನೂರಿಂದ ಆರುನೂರು ರೂಪಾಯಿ ತಗೊಳ್ತಾರೆ. ನಾವು ಟೈಲರಿಂಗ್ ಆಗಿದ್ದೀವಿ, ಟೈಲರಿಂಗ್ ಕಲ್ತಿದ್ದೀವಿ ಅಂದರೆ ಯಾಕೆ ಡಿಸೈನರ್ ಬ್ಲೌಸನ್ನು ಹೊಲಿಬಾರ್ದು? ಟ್ರೈ ಮಾಡಬೇಕು. ಒಂದ್ಸಲಿ ಎರಡು ಸರಿ ಟ್ರೈ ಮಾಡಿದಾಗ ಗ್ಯಾರಂಟಿ ಬರುತ್ತೆ. ನೀವು ಇರುವಂತಹ ಮನೇಲಿ ವೇಸ್ಟ್ ಬಟ್ಟೆಗಳಲ್ಲೇ ನೀವು ಈ ರೀತಿ ಟ್ರೈ ಮಾಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನೋಡಿ, ಈಗ ಆ ಬ್ಯಾಂಡ್ ರೆಡಿ ಆದಮೇಲೆ ಈ ರೀತಿ ಫ್ಲವರನ್ನು ಅದ್ರ ಮೇಲೆ ಫಿಕ್ಸ್ ಮಾಡಿ ಸೂಜಿ ದಾರದಲ್ಲೇ ಹೊಲಿಬೇಕು. ಯಾಕಂದರೆ ದಪ್ಪ ಇರೋದ್ರಿಂದ ಸೂಜಿ ಥ್ರೆಡ್ ಕಟ್ ಆಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಸೂಜಿ ದಾರದಲ್ಲೇ ಸ್ಟಿಚ್ ಮಾಡಬೇಕು. ನೋಡಿ, ವಿ ಶೇಪ್ ಎಲ್ಲ ರೆಡಿಯಾಗಿದೆ. ಬ್ಲೌಸಲ್ಲಿ ಹೊಲಿದು front boat neck back V shape ರೆಡಿಯಾಗಿತ್ತು. ಈಗ ಬ್ಯಾಕಲ್ಲಿ ಒಂದು ಬ್ಯಾಂಡ್ ಬೇಕಿತ್ತಲ್ವ, ಹಾಗಾಗಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಫ್ರೆಂಡ್ಸ್, ಈ ವಿ ಶೇಪ್ ನೆಕ್ ಡಿಸೈನ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಸೂಜಿ ದಾರದಿಂದ ಸ್ಟಿಚ್ ಮಾಡಬೇಕು. ಯಾಕಂದರೆ ಫ್ಲವರ್ ಹತ್ರ ಬಟ್ಟೆ ದಪ್ಪ ಇರುತ್ತೆ ಅಲ್ವಾ, ಅಂದರೆ ನೆರಿಗೆ ಕೊಟ್ಟಿರ್ತೀವಲ್ಲ, ಅದರಿಂದ ದಪ್ಪ ಬಟ್ಟೆ ಇರೋದ್ರಿಂದ ನೀಡಲ್ ಕಟ್ಟಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಹುಷಾರಾಗಿ ಈ ಜಾಕ್ ಮಿಷನಲ್ಲಿ ಸ್ಟಿಚ್ ಮಾಡಬೇಕು. ಜಾಕ್ ಮಿಷನ್ ಏನೂ ಆಗೋದಿಲ್ಲ ಅನ್ನೋ ಒಂದು ಕಾನ್ಫಿಡೆಂಟಲ್ಲಿ ಸ್ಟಿಚ್ ಮಾಡೋದಕ್ಕೆ ಹೋಗಬೇಡಿ. ಅಂದರೆ ಯಾಕಂದರೆ ದಪ್ಪ ಅನ್ನೋದು ಸಿಕ್ಕಾಗ ಎಂಥ ನೀಡಲಾದರೂ ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ಟೋನ್ ಆಗಿರ್ಬೋದು, ದಪ್ಪ ಕ್ಲಾತ್ ಆಗಿರ್ಬೋದು ಹಾಕಿಬಿಟ್ಟು ಏನೂ ಆಗಲ್ಲ ಅಂದರೆ ಗ್ಯಾರಂಟಿ ಇದೆ ಇಷ್ಟು ವರ್ಷಕ್ಕೆ ಚೆನ್ನಾಗಿ ಬರುತ್ತೆ ಅಂತ ಇದು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಈಗ ನೋಡಿ ಫ್ಲವರ್ ರೆಡಿ ಆಯಿತು. ಬ್ಯಾಕ್ ಹುಕ್ಸಿದೆ, ಹುಕ್ಸು ಬರುತ್ತಲ್ಲ ಅದ್ರ ಮೇಲ್ಗಡೆನೇ ನಾವು ಫಿಕ್ಸ್ ಮಾಡ್ತೀವಿ. ಹುಕ್ಸು ತೆಗೆದು ಹಾಕಿ ಮಾಡೋದಕ್ಕೆ ಬರುತ್ತೆ. ಮತ್ತು ಸೂಜಿ ದಾರ ತಗೊಂಡು ಈ ರೀತಿ ಫಿಕ್ಸ್ ಮಾಡಬೇಕು. ಒಂದು ಅಂದರೆ ಬೇಡ ಅಂದರೆ ತೆಕ್ಕೊಳ್ಳೋ ರೀತಿ ಒಂದು ಸಿಂಗಲ್ ಸ್ಟಿಚನ್ನು ಸಹಿತ ಹಾಕ್ಬೋದು. ಆದರೆ ಇಲ್ಲಿ ಮಿಷನ್ನಿಂದನೇ ಈ ಫ್ಲವರನ್ನ ಕೂರಿಸ್ತಾ ಇದ್ದಾಳೆ. ಇದು ತುಂಬ ಈಸಿ ಆಗುತ್ತೆ. ಹಾಗೆ ಹೊಲಿಗೆ ಸಮೇತ ಗಟ್ಟಿಯಾಗಿ ಕೂರುತ್ತೆ. ಅದೇ ನೀವು ಕೈಯಿಂದ ಸ್ಟಿಚ್ ಮಾಡ್ತೀರಾ ಅಂತಂದರೆ ಅದು ಕ್ರಮೇಣ ವಾಶ್ ಮಾಡ್ದಂಗೂ ಅದು ಥ್ರೆಡ್ಡು ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಅದರಿಂದ ನಾವು ಸ್ಟಿಚ್ ಮಾಡೇ ಕರೆಕ್ಟಾಗಿ ನೀಟಾಗಿ ಕೂರಿಸಿ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಕೊಡಬೇಕಾಗತ್ತೆ.
ನೋಡಿ, ಲಾಸ್ಟ್ನೇ ಹಂತದಲ್ಲಿ ಇರೋದು ಏನು ಅಂತಂದರೆ ದಾರಗಳನ್ನು ಕಟ್ ಮಾಡೋದು. ನಾವು ಒಂದು ಬ್ಲೌಸು ಸ್ಟಿಚ್ ಮಾಡಿ ಆಯಿತು ಅಂದರೆ ನೀವು ಫಸ್ಟಿಂದ ಕಟ್ಟಿಂಗ್ ಮಾಡದಿದ್ರೂ ಪರವಾಗಿಲ್ಲ, ಲಾಸ್ಟ್ ಎಂಡಲ್ಲಾದರೂ ಕೊಡೋ ಟೈಮಲ್ಲಿ ನೀವು ಕಸ್ಟಮರಿಗೆ ಉಳಿದಿರೋ ಎಕ್ಸ್ಟ್ರಾ ದಾರನೆಲ್ಲ ಕಟ್ ಮಾಡಿಕೊಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ಬಂತು ಡಿಸೈನು. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಾನು ಪಾಪ ಅವರು ನಂಗೆ ತುಂಬ ದಿವಸದ ಹಿಂದೆಯೇ ಈ ವಿಡಿಯೋ ಮಾಡಿ ಸಿಸ್ಟರ್ ಅಂತ ಕೇಳ್ತಾಯಿದ್ರು. ನನಗೆ ಸ್ವಲ್ಪ ಆಗ್ತಾ ಇರಲಿಲ್ಲ, ಬ್ಯುಸಿ ಇದ್ದೆ ಸ್ವಲ್ಪ. ಹಾಗಾಗಿ ಇವತ್ತು ವಿಡಿಯೋ ಮೂರು ದಿವಸದ ಹಿಂದೆಯೇ ಮಾಡಿಟ್ಟಿದ್ದೆ, ಎಡಿಟ್ ಮಾಡಿ ಹಾಕೋದಕ್ಕೆ ಕಷ್ಟ ಆಗಿತ್ತು. ಹಾಗೆ ಈ ವಿಡಿಯೋ ಏನನ್ನಿಸ್ತು ಅಂತೇಳಿ ನೋಡಿ, ಶೇರು, ಲೈಕು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ರಿಗೂ ಬಾಯ್ ಫ್ರೆಂಡ್ಸ್.